ಎಲ್ಲ ಮುಂದೆ ನೋಡ್ಬೇಕು ಮೇಡಮ್.
ನೋಡ್ತಾ ಇರಲಿ.
Hey guys, welcome back to my YouTube channel. ಇವತ್ತು ನಾವು ನಮ್ಮಮ್ಮನ ಅಣ್ಣನ ಮನೆಗೆ ಹೋಗ್ತಾ ಇದ್ವಿ. ಅವ್ರ ಮಗಂದು ಮದುವೆ ಇದೆ ಇವತ್ತು. ಅರಿಶಿನ ಶಾಸ್ತ್ರ ಮತ್ತು ಸಾಯಂಕಾಲ ಡ್ಯಾನ್ಸು ಹಾಗೆಲ್ಲ ಫಂಕ್ಷನ್ಸ್ ಇರುತ್ತೆ. ಅದಕ್ಕೆ ಹೋಗ್ತಾ ಇದ್ವಿ ನಾವೆಲ್ಲ ಫ್ಯಾಮಿಲಿ. ಹಾಗೆ ವ್ಲಾಗ್ ಮಾಡೋಣ ಅಂತ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಅದೇ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋ ಅಲ್ಲಿ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ಅವ್ರ ಮನೆಗೆ ರೀಚ್ ಆದ್ವಿ. ಈಗ ಚಪ್ರ ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೆ ಕಂಕಣ ಎಲ್ಲ ಕಟ್ಕೋತಾ ಇದ್ದರು.
ಆಯ್ತಾ? ನೋಡಿದಾರಾ? ಹಾಂ, ಅಲ್ಲಿ. ಹೌದು. ಎಲ್ಲ ಕಟ್ಟಿದ ಮೇಲೆ ನೋಡೋಕ್ಕಿಲ್ಲ, ಆರಾಮಾಗಿ.
ಎಲ್ಲ ಮುಂದೆ ನೋಡ್ಬೇಕು ಮೇಡಮ್.
ಒಂದ್ಸಲ ಓದಿನ ಕಡೆ ಇಟ್ಕೊಂಡು ನೋಡ್ಬಿಡಿ, ಗೊತ್ತಾಗ್ಬಿಡುತ್ತೆ. ಹಾಂ, ಎಸ್, ಓಕೆ. ಮುಂದೆ ಬಮ್ಮ. ಆ ಕಡೆ ಯಾರದು ಅಲ್ಲಿ?
ಮೇಡಮ್ ಹಾಗೆ ಒಂದು ಸೆಕೆಂಡ್ ಮೇಡಮ್.
ಮುಂದೆ ಹಾಕಿ. ಹಾಂ, ಓಕೆ ಬಿಡಿ, ಅಷ್ಟೇ.
ಮೇಡಮ್ ಇಲ್ಲಿ ನೋಡಿ, ಈ ಕಡೆ ನೋಡಿ ಮೇಡಮ್. ಹಲೋ ಮೇಡಮ್, ಕಣ್ಣು ಮುಚ್ಕೊಂಡು ನೋಡಿ.
ಚೂರು ಹಿಂಗಂತ ಅನ್ನ ಅನ್ನ.
ನೋಡಪ್ಪ, ಹಿಂಗೆಲ್ಲ ಕಾಂಪಿಟೇಷನ್ ಮಾಡಬೇಡ್ರಿ.
Hi hi hi, hello, good morning.
ಕಡಿಮೆ.
ಇಲ್ಲ, ರೋ ಇದು ಕೊಡಕ್ಕ.
ಹ್ಞೂ
ಬಾಳೆಹಣ್ಣು ತಗ ಈ ಕಡೆ.
ಆಟ
ಆ ಕಡೆ ಸೈಡಿಗೆ ಇಟ್ಕ, ಈ ಕಡೆ ದೂರ
ಫಸ್ಟ್ ಐದು ಮರ. ಹಾಂ, ಎದ್ದೇಳ್ರಿ ಎದ್ದೇಳ್ರಿ ಸೈಡಿಗೆ.
ಈಗ ದೀಪ ದೀಪ
ನಿಧಾನ ನಿಧಾನ.
ಸ್ವಲ್ಪ ಹತ್ರ ಪುಟ ಈ ಕಡೆ ಬರೋ.
ಅಮ್ಮ ಸೈಡು
ಬಾರ
ನೋಡಿ ಈ ಕಡೆ ನೋಡಿ.
ಹೋಗ್ಬೇಡಮ್ಮ.
ಟೈಮ್ ಆಗುತ್ತೆ ಅಂದ್ರೆ ನೀನು
ಹೋಗು ಹೋಗು ಹೋಗು. ಹಾಂ, ರೆಡಿ, ನಾನು ರೆಡಿ. ಹಾಂ ಹಾಂ
ಹಂಗಿಟ್ಕ ಹಂಗಿಟ್ಕ ವಿದ್ಯೆ
ಮೇಲಕ್ಕೆ ಎತ್ತು,
ಹಂಗೆ ಹಂಗೆ ಕುಟ್ತಾ ಇರ್ಬೇಕು
ಇಟ್ಕೊಂಡಲ್ಲ ಹಂಗಿಟ್ಕ.
ಮೇಲಕ್ಕೆ ಎತ್ತಬೇಕು.
ಒಂದು ಸ್ವಲ್ಪ.
ಹಿಂಗತ್ತೆ.
ನೀನ ನಿನ್ನೆ ಅದಕ್ಕೆ ಎತ್ತಮ್ಮ, ಮೇಲಕ್ಕೆ ಎತ್ತು,
ಮೇಲೆ ಹಾ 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 ಹಾ.
ಹಾಡು ಹಾಡು ಯಾರು ಹೇಳ್ತಾರೆ?
ಮೇಲಕ್ಕೆ ಎತ್ತಿಲ್ಲ ಹಂಗೆ ಎತ್ತಮ್ಮ ನೀನು.
ಜೋರಾಗಿ ಬಿಟ್ರಿ ಹಿಂದೆ ಮುಂದೆ.
ಹಾಕಿದಾಗ ಒಬ್ರು ಎತ್ತಿ,
ಹಾಗೆ ಹಾಗೆ
ವಿದ್ಯಾ, ಹಾಡು ಹೇಳ್ಬೇಕು.
ಹಾಕಿದಾಗ ಒಬ್ರು ಎತ್ತಿ, ಹಂಗೆ ಹಂಗೆ.
ಏ, ಹಾಡು ಹೇಳಿಲ್ಲ ಕುಂತಿಯಲ್ಲಪ್ಪ ನೀನು.
ವಿದ್ಯಾ ಹಾಡು ಹೇಳು ವಿದ್ಯಾ, ಏನ್ ಬಿಡು ವಿದ್ಯಾ, ವಿದ್ಯಾ
ಸುಮ್ಮನೆ ಹೇಳೋದಲ್ಲ.
ತಗೊಂಡೆ.
ಇಲ್ಲಿ ಬರೇ ಗೊತ್ತಿಲ್ಲ ಇದಾವೆ.
ಹ್ಞೂ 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 ಆಯ್ತಾ?
ಇಲ್ಲಿ ನೋಡಿ, ಯಾವ್ದಾದ್ರು ಐತೆ ನೋಡ.
ಹಾಗೆ ಹಾಗೆ
ಹಾಗೆ ರೀ, ಬೇಗ ಬೇಗ.
ನೋಡಿ ಜೋರಾಗಿ ಚಪ್ಪಾಳೆ.
ನನ್ನೆಲ್ಲಾರ ಚೆನ್ನಾಗ್ ಕಾಣುತ್ತ ಮಾಡ್ಬಿಟ್ರೆ ನೀವು.
ಹಾಂ, ನೋಡಲ್ಲಿ.
ಸರ್ ಈ ಕಡೆ ರೈಟ್ ಸೈಡ್ ನೋಡಿ, ಲೆಫ್ಟ್ ಸೈಡ್ ಸ್ವಲ್ಪ ಅಷ್ಟೊಂದು ಬೇಡ.
ಅಷ್ಟೊಂದು ಬೇಡ. ಇಲ್ಲ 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 ಇಲ್ಲ, ಬಸ್ ಸ್ಮೈಲ್ ಇರಲಿ ಸ್ವಲ್ಪ.
ಎಸ್ ಹಾಗೆ ಸ್ಮೈಲು.
ಹಾಂ
ಎಸ್ ಓಕೆ ಹಾಗೆ ರೀ.
ಹಾಂ, ಸ್ಟ್ಯಾಂಡಿಂಗು ಒಂದೇ ಒಂದು ಸ್ಟ್ಯಾಂಡಿಂಗ್
ಒಳಗ ಅಲ್ಲಿ
ಬರಕತ್ರ
ಫ್ರೀ ಬರ್ರಿ.
ಆ ಕಡೆ ಬಾ ಅಮ್ಮ, ಆಂಟಿ ಹತ್ರ ಬಾ, ಆಂಟಿ ಪಕ್ಕ.
ಈ ಕಡೆ ಈ ಕಡೆ ಈ ಕಡೆ ಬರ್ರಿ. ಡೌನ್ ಸ್ಪೆಕ್ಟ್ ಹಾಕಿರಿ ಇನ್ನೂ ಚೆನ್ನಾಗಿ.
ಒಂದ್ ಒಂದ್ ಹಾಕ್ಕೊಡ್ತು ಅಲ್ಲೈತೆ
ಸ್ವಲ್ಪ
ಬಿಡ್ತಾನೆ.
ಅಮ್ಮನ ಹತ್ರ.
ಏ ಅಮ್ಮೋ, ಎತ್ತಮ್ಮ.
ಆಂಟಿ ಕತ್ತಿಗೆ ಮೇಲೆ ಎತ್ತರಿ.
ಈ ಕಡೆ ಬರ್ರಿ.
ಕೆಳಗಡೆ ಇರೋರು ಕೂ ಆ ನೋಡ್ರಿ, ನೀವು ಮುಂದೆ ಬಂದ್ರೆ ಇಲ್ಲಿ ಕುತ್ಕೋಬೋದು.
ಇಲ್ಲಿ ನೋಡಿ, ಹಿಂಗೆ ಸರಿನಾ? ಇಲ್ಲಿ ಕೆಳಗಡೆ ಬರ್ಬೇಕು.
ಅಂದರೆ ಹಿಂಗೆ ಡೌನಿಗೆ ಆಗುತ್ತೆ ಅದಕ್ಕೆ.
ಸಾಕು ಬಿಡು, ಇರ್ಲಿ ಬಿಡ.
ಹ್ಞೂ, ಹೌದಾ? ಹ್ಞೂ,
ಯಾಕೆಂದ್ರೆ
ಸ್ವಲ್ಪ ಮುಂದೆ ಚಾಚು.
ಲೈಟ್ ತಗೊಳ್ಳ.
ಸ್ವಲ್ಪ ಇದು
ಹಾಗೆ ಅಮ್ಮ ಇಲ್ಲಿ ಬಾ, ಇಲ್ಲಿ ಸ್ವಲ್ಪ ಈ ಕಡೆ ಎಲ್ ಶೇಪ್ ಅಲ್ಲಿ ಈಗ ಕೈ ಕೊಡಿ, ಕೈ ಕೊಡಮ್ಮ ಇಲ್ಲಿ.
ಕೈ ಮೇಡಮ್.
ಮಾಡ್ಬಿಡೋಣ.
ಕೈ ಅಷ್ಟೇ.
ಕೈ ಯಾವ್ದವು ಕಾಣಲ್ಲ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ.
ಏನು ಬರಲ್ಲ. ಹಾ, ಹಾ, ವಿದ್ಯಾ ಇಟ್ಕೊ ನೀನು, ವಿದ್ಯಾ ಇಟ್ಕೊಮ್ಮ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮಂಗ್ಳಕ್ಕ ನೀವು ಕೈ ಹ್ಯಾಂಡ್.
ಹಾ ಹಾ, ಕರೆಕ್ಟ್ ಆಗಿದೆ.
ಹಾಗೆ ನೋಡ್ತಾ ಇರಿ ಸರ್.
ಕ್ಯಾಮ್ರಾ ಹಿಂದೆ, ಕ್ಯಾಮ್ರಾ ಹಿಂದೆ, ಕ್ಯಾಮ್ರಾ ಹಿಂದೆ.
ಹಾಗೆ ಸರ್, ಒಂದು ಸೆಕೆಂಡ್. ಹಾಗೆ ಸರ್.
ಕ್ಯಾಮ್ರಾ ಹಿಂದೆ ಹಿಂದೆ ಬನ್ನಿ.
ಹಾಗೆ ಸರ್.
ಮುಂದೆ ಮಾಡಿ ನಿನ್ ಕೈ.
ಹಾಗೆ ಚೇಂಜ್ ಆಗ್ಬೇಡಿ, ಹಾಗೆ ನಿಮಿಷ ಹಾಗೆ.
ಈ ಜಾಗದಲ್ಲಿ. ಆ, ಇದು ಯಶೋರ್ ಮನೆಯವರು ಸ್ವಲ್ಪ ಕೆಳಗಿಲ್ಸಮ್ಮ, ಸ್ವಲ್ಪ ಕೈ ಕೆಳಗಿಲ್ಸಮ್ಮ. ಯಶೋರ್ ಮನೆಯವರು ಗೊತ್ತಿಲ್ಲ ಹೆಸರು. ಹಾ.
ಹಾಗೆ ಒಂದು ಸೆಕೆಂಡ್ ಮೇಡಮ್, ಹಾಗೆ ಚೇಂಜ್ ಆಗ್ಬೇಡಿ.
ಅದೇ ಅದೇ ಲುಕ್ಕು. ಹಾ, ಹಂಗೆ ನೋಡ್ತಾ ಇರಲ್ಲಿ.
ಬಂಗಾರ.
ಆದರೆಲ್ಲ ಸೈಡ್ ಹೋಗ್ಬಿಡ್ರಿ.
ಹೋಗು, ಹಿಡಿ ಹೋಗು.
ಹಾಕ್ ಪಜ್ಜು, ನೀ ಇಟ್ಕೋ ಅದು, ಅದು ಇಟ್ಕೊಳ್ಳೋ ಪಜ್ಜು, ಅದು ಇಟ್ಕೋ ಪಜ್ಜು.
ನೀನು ಹಾಕ್ತೀಯಾ? ನೀನು ಹಾಕ್ತೀಯಾ? ಬೇಡ.
ಹಾ, ಹಾಕಿ.
ಹಾಕ್, ತುಂಬ ಹಾಕ್ರಿ.
One, two, three.
ರಾಣಿ.